ಸೊ ಹೆಜ್ಜೇನುಳಗಳು ಲಾಸ್ಟಲ್ಲಿ ನಮ್ಮ ತುಡುವೆ ಜೇನು ಇಟ್ಟಿರೋ ಅಂಥ ಒಂದು ಏರಿನ ಬಂದಿದ್ದಾವೆ, ನೀವು ನೋಡ್ಬೋದು. ಅಂದರೆ ತುಡುವೆ ಜೇನುಗಳು ಸಾಯಾಕ್ಬಿಡ್ತವೆ ಹೆಜ್ಜೇನುಗಳ್ನ. ಸೊ ಅದು ಫುಡ್ ಕ್ರೈಸ್ ಅಂತ ಬರುತ್ತಲ್ಲ, ಆಹಾರಕ್ಕೆ ಒದ್ದಾಟ ಹೊಡೆದಾಟ ಬರುತ್ತಲ್ಲ, ಸೊ ಆ ಟೈಮಲ್ಲಿ ನೋಡ್ಬೋದು ನೀವು ತುಡುವೆ ಜೇನು ಅದು ಕಡಿಮೆ ಆದಾಗ ಎಷ್ಟು ಫೈಟ್ ಸ್ಟಾರ್ಟ್ ಆಗುತ್ತೆ ಅಂತ. ತಗೊಳ್ಳಿ. ಸೊ ನಿಮಗೆ ಅಬ್ಸರ್ವೇಷನ್ ಮಾಡಬೇಕು ಅಂದರೆ ಅವು ಯಾವ ಥರ ತಿಂತವೆ, ಯಾವ ಥರ ರಿಯಾಕ್ಟ್ ಆಗ್ತವೆ, ಇವನ್ನೆಲ್ಲ ನೋಡಬೇಕು ಅಂದರೆ ನೋಡಿ ಈ ಥರ ಜೇನುತುಪ್ಪನೋ ಅಥವಾ ಒಂದು ಫೀಡಿಂಗೋ ಏನಾದರೂ ಒಂದು ನೀವು ಹಿಂಗೆ ಇಟ್ಕೊಳ್ಳಿ ಹಿಂಗೆ. ಸೊ ಲೈವಾಗಿ ಅಬ್ಸರ್ವೇಷನ್ ಮಾಡ್ಬೋದು. ನೋಡಿ ಹೆಜ್ಜೆನೂ ಇದೆ, ತುಡುವೆನೂ ಇದೆ.